ಅವ್ರದು ಫೋಟೋ ಇತ್ತು ಫೋಟೋ ಹಾಕಿದ್ರು ಒಬ್ಬ ಲೇಡಿ ಯಾಕೆ ಹಾಕದ್ರಿ ಅಂತ ಒಂದಿತ್ತು ಒಂದು ಕ್ವಶನ್ ಮಾಡಿದ್ರು ಏನು ಮಾಡಿದ್ರು ಸ್ಟೇಷನ್ ಕರ್ಕೊಂಡೋಗಿ ಅಪಾಲಜಿ ಮಾಡಿಸೋದಂಕೂ ಪುನೀತ್ ರಾಜ್ಕುಮಾರ್ ಫ್ಯಾನ್ಸ್ ಅವ್ರು ಬಿಟ್ರ ಹಾಗಾದ್ರೆ ಅದು ರೌಡಿಸಮ್ಮ ರೌಡಿಸಮ್ ರೀ ಅದಕ್ಕೆ ನೋಡಿ

ಮೇಲೆ ಅವರು ಕೂತಿದಾರಲ್ಲ ಪೊಲಿಟಿಷಿಯನ್ಸು ಕೂತ್ಕೊಳ್ಳಿ ಅವ್ರು ಏನು ಆಡಿಸ್ತಾರೋ ಬುಗ್ರಿ ಆಡಿಸ್ದಂಗೆ ಆಡಿಸ್ಲಿ ಅವರು ಒಳಗಡೆನೆ ಇರಲಿ ಪರವಾಗಿಲ್ಲ ದರ್ಶನ್ ಅವ್ರು ಒಳಗಡೆನೆ ಇರಲಿ ಆಚೆ ಇವಾಗ ಏನು ನಿಜಾಂಶ ಬರ್ತಿದೆಯಲ್ಲ ಆಚೆ ಅವರು ಚಿತ್ರ ದರ್ಶನ್ ಅವ್ರಿಗೂ ಮತ್ತು ಪೊಲಿಟಿಷಿಯನ್ ಗೇಮ್ಸ್ ಏನು ಲಿಂಕ್ ಏನಿದೆ ಅವ್ರು ಕ್ಯಾನೋ ಸಿಂಗ್ ಹೋಗ್ತಾ ಇದ್ರು ಮತ್ತೆ ಯಾರೇನು ನಿಂತ್ಕೊಂಡ್ರೆ ಅದು ತಪ್ಪು ಮಾಡಿದ್ರು ಆ್ಯಕ್ಚುಲಿ ಇದು ಕೆಲವೊಂದು ದರ್ಶನ್ ಸರ್ಗೆ ಇದೊಂದು ಅನುಭವ ಆಗಬೇಕು ಯಾಕೆಂದರೆ ಒಳ್ಳೇದಕ್ಕೆ ಮಾತ್ರ ದರ್ಶನ್ ಸರ್ನ ಎಲ್ಲರೂ ಉಪಯೋಗಿಸ್ಕೋತಾ ಇದ್ರು ಅಂತೆ ಪೊಲಿಟೀಶಿಯನ್ ಇದಕ್ಕೆ ಯಾವುದೋ ಪ್ರಮೋಷನ್ಗಂತೆ ಫಿಲಮ್ ಪ್ರಮೋಷನ್ಗಂತೆ ಎಲ್ಲದಕ್ಕೂ ಉಪಯೋಗಿಸ್ತಿದ್ರು ಈಗ ಅವ್ರ ಕಷ್ಟದಲ್ಲಿದ್ದಾರೆ ನಿಜವಾಗ್ಲೂ ಮನ್ಸ್ ಮಾಡಿದರೆ ಫಿಲಮ್ ಚೇಂಬರ್ ಅವರು ಈ ಪ್ರೊಟೆಸ್ಟ್ ಮಾಡಬೇಕಾಗಿತ್ತು ಅಡ್ವೊಕೇಟ್ ಜಗದೀಶ್ ಅವರಲ್ಲ ಅವ್ರ ಮನ್ಸ್ ಮಾಡಿದರೆ ಫಿಲಮ್ ಚೇಂಬರ್ ಅವರು ಅವ್ರ ಪ್ರೊಟೆಸ್ಟ್ ಮಾಡಬೇಕಿತ್ತು ಇದು ಅವ್ರ ಅರೇಂಜ್ಮೆಂಟ್ಸ್ ಮಾಡಬೇಕಿತ್ತು ಇದು ಬಟ್ ಎಲ್ರು ಏನಂದ್ರೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋಕ್ಕೆ ಅವ್ರು ಬಿಹೇವ್ ಮಾಡ್ತಿದ್ದಾರೆ ಬಟ್ ಈಗ ಎಲ್ಲದನ್ನು ದರ್ಶನ್ ಅವರು ನೋಡ್ಲೇಬೇಕು ಖಂಡಿತವಾಗ್ಲೂ ನೋಡಬೇಕು ಆ್ಯಂಡ್ ಫಸ್ಟ್ ಆಫ್ ಆಲ್ ಅವ್ರಿಗೆ ರಿಯಲೈಸ್ ಆಗಬೇಕು ನಮ್ಮವ್ರು ಯಾರು ತಮ್ಮವ್ರು ಯಾರು ಅಂತ ಇವಾಗ ರಿಯಲೈಸ್ ಆಗಿದೆ ಅಂತ ಅನಿಸುತ್ತೆ ಕ್ಯಾನ್ವಸಿಂಗ್ ಹೋಗೋದು ಕ್ಯಾಂಪಿಂಗ್ ಹೋಗೋದು ಅದಕ್ಕೆ ಹೋಗೋದು ಹೋಗೋದು ಅಷ್ಟೇ ನಾನು ಇಷ್ಟು ಹೇಳಿದ್ದೀನಿ ಇನ್ನು ಬರ್ಲಿ ಅಂತ ನಾನು ಕಾಯ್ತಿದ್ದೀನಿ ಅಷ್ಟೇ ಸೊ ಎಲೆಕ್ಷನ್ ಟೈಮಲ್ಲಿ ಅವರು ಪಕ್ಷಕ್ಕೆ ಸಪೋರ್ಟ್ ಮಾಡಿದಂಥದ್ದು